Hello friends, welcome to Shobha Creations. ಇವತ್ತಿನ ವಿಡಿಯೋದಲ್ಲಿ ಏನು ನೋಡ್ತಾ ಇದ್ದೀವಿ ಅಂದರೆ, ಒಂದು ಟ್ರೇಸಿಂಗ್ ನಾನು ಯಾವ ರೀತಿ ಮಾಡ್ತಾ ಇದ್ದೀನಿ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನನಗೆ ಬಂದು ಮಾಮ್ ಡಾಟ್ರ್ ಕಾಂಬೋ ಒಂದು ಆರ್ಡ್ರ್ ಕೊಟ್ಟಿದ್ದಾರೆ. ಅದರಲ್ಲಿ ಫಸ್ಟು ನಾನು ಚಿಕ್ಕ ಮಗುವಿಗೆ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಯಾಕಂದರೆ ಚಿಕ್ಕ ಮಗುವಿಗೆ ಮೆಷರ್ಮೆಂಟ್ ಗೊತ್ತಿರೋದ್ರಿಂದ ಚಿಕ್ಕ ಮಗುವಿಗೆ ಮೊದಲು ಟ್ರೇಸಿಂಗ್ ರೆಡಿ ಮಾಡಿ ಡಿಸೈನ್ ರೆಡಿ ಮಾಡ್ತೀನಿ. ಮಾಮ್ಗೆ ಬಂದು ಇನ್ನೂ ಮೆಷರ್ಮೆಂಟ್ ಬೇಕು, ಸೊ ಅದು ಸ್ವಲ್ಪ ಲೇಟ್ ಆಗುತ್ತೆ. ಅದಕ್ಕೋಸ್ಕರ ಫಸ್ಟು ನಾನು ಚಿಕ್ಕ ಮಗುವಿಗೆ ಪ್ರಿಪೇರ್ ಮಾಡ್ತಾಯಿದ್ದೀನಿ. ನೋಡಿ, ನಾನು ಈ ರೀತಿ ಬಟರ್ ಶೀಟ್ ಆಲ್ ಇಲ್ಲಾಂದರೆ ಟ್ರೇಸಿಂಗ್ ಪೇಪರ್ ಅಂತ ಆರಿ ಮೆಟೀರಿಯಲ್ಸ್ ಸಿಕ್ಕೋ ಅಂಗಡಿಯಲ್ಲಿ ಕೇಳಿದರೆ ಸಿಗುತ್ತೆ. ನಾನು ಈಗ ಟ್ರೇಸಿಂಗ್ ಪೇಪರ್ನ ತೊಗೊಂಡಿದ್ದೀನಿ, ಫುಲ್ ಪೇಪರ್ ತೊಗೊಂಡಿದ್ದೀನಿ. ನಾನು ಯಾವ ರೀತಿ ನಿಮಗೆ ಇದರಲ್ಲಿ ಕಟ್ ಮಾಡ್ತಾಯಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಟ್ರೇಸಿಂಗ್ ಮಾಡಿ ಕಟ್ ಮಾಡ್ಕೊಳ್ತೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಈಗ ಫಸ್ಟು ನಮಗೆ ಇಷ್ಟು ದೊಡ್ಡ ಪೇಪರ್ ಬೇಕಾಗಿಲ್ಲ, ಸುಮ್ಮನೆ ನಮಗೆ ಒಂದು ಸಣ್ಣ ಪೋರ್ಷನ್ ಆದರೆ ಸಾಕಾಗುತ್ತೆ. ನಾನಿಲ್ಲೊಂದು 5 ಆರ್ 6 ಇಂಚ್ ಇಟ್ಕೊಂಡಿರ್ತೀನಿ. ಅದನ್ನು ಹಾಗೆ ಈ ರೀತಿ ಮಡಿಸಿಟ್ಕೊಂಡು ಈಕ್ವಲ್ ಮಾಡ್ಕೊಳ್ಬೇಕು. ಪೇಪರ್ನ ಈಕ್ವಲ್ ಮಾಡಿಕೊಂಡು ಇದು ಎಕ್ಸ್ಟ್ರಾ ಇರುತ್ತೆ, ನಮ್ಗೆ ಅಷ್ಟು ಬೇಡ, ಅದನ್ನು ನಾವು ಕಟ್ ಮಾಡಿ ಎತ್ತು ಬಿಡೋಣ. ಇದು ನಮಗೆ ಬೇಡ, ಅದು ಸೈಡಲ್ಲಿ ಇಡ್ತೀನಿ. ಇದನ್ನು ನಾನು ಆಫಾಗಿ ಕಟ್ ಮಾಡ್ಕೊಳ್ತೀನಿ. ಓಕೆ ನೋಡಿ ಫ್ರೆಂಡ್ಸ್, ಇಷ್ಟು ಮಾತ್ರ ಇದ್ದರೆ ಸಾಕಾಗುತ್ತೆ. ಇಷ್ಟಾಗಲ್ಲ, ಒಂದು A4 size ಆದರೆ ನಮಗೆ ಸಾಕಾಗುತ್ತೆ. ಇದು ಪೇಪರ್ಸ್ನ ವೇಸ್ಟ್ ಮಾಡೋದು ಬೇಡ. ಇದನ್ನು ನಾವು ತೆಗೆದಿಟ್ಟು ಎತ್ತಿಟ್ಬಿಡೋಣ. ಓಕೆ, ಈಗ ಯಾವ ರೀತಿ ಟ್ರೇಸಿಂಗ್ ಮಾಡ್ತೀನಿ ಅಂತ ನೋಡಿ. ಫಸ್ಟು ಈ ರೀತಿ ಡಬ್ಲಾಗಿ ಫೋಲ್ಡ್ ಮಾಡ್ಕೊಳ್ಳೋಣ. ಈ ಟ್ರೇಸಿಂಗ್ ಪೇಪರ್ ಅನ್ನೋದ್ರಿಂದ ನಾನು ಪೆನ್ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಪೆನ್ಸಿಲ್ ಕೂಡ ಯೂಸ್ ಮಾಡ್ಕೋಬೋದಾಗಿತ್ತು. ನನಗೆ 2 ಇಂಚಾದರೆ ಸಾಕು, ಚಿಕ್ಕ ಮಗು ಅಲ್ವಾ, ಅದಕ್ಕೋಸ್ಕರ 1.75 ಇಂಚು 2 ಇಂಚಾದರೆ ಸಾಕಾಗುತ್ತೆ. ನಾನು ಶಾರ್ಪಾಗಿ 2 ಇಂಚ್ ತೊಗೊಳ್ತಾ ಇದ್ದೀನಿ. ಸ್ಟಿಚ್ ಮಾಡ್ಬೇಕಾದ್ರೆ ನಮಗೆ 1.75 ಇಂಚು ಸಿಗುತ್ತೆ. ಓಕೆನಾ ಫ್ರೆಂಡ್ಸ್, ಈ ರೀತಿ ಆದಮೇಲೆ ಮಾರ್ಕ್ ಮಾಡಿಕೊಂಡು ಒಂದು ಅರ್ಧ ಇಂಚಿಗೆ ಒಂದು ಗೆರೆ ಹಾಕ್ಕೊಳ್ತೀನಿ. ಇದು ಸ್ಟಿಚ್ಚಿಂಗೋಸ್ಕರ.
ಆಯಿತಾ? ಈಗ ನಮಗೆ ನೆಕ್ ಡೀಪ್ ಬಂದು 2.5 ಇಂಚ್ ಆದರೆ ಸಾಕಾಗುತ್ತೆ. 1ರಿಂದ 2 ವಯಸ್ಸು ಮಕ್ಕಳಿಗೆ ಧಾರಾಳವಾಗಿ ಹಾಕ್ಕೋಬೋದು. ಇದೇ ರೀತಿ ನಾನು ಸ್ಕ್ವೇರ್ ಶೇಪಲ್ಲಿ ಹಾಕ್ಕೊಳ್ತೀನಿ. ಈಗ ನಾನು ಫ್ರೆಂಚ್ ಕರ್ವ್ ತಗೊಳ್ತಾ ಇದ್ದೀನಿ. ನಿಮಗೆ ಬೋಟ್ ನೆಕ್ ಶೇಪಲ್ಲಿ ಬೇಕಂದರೆ ಈ ರೀತಿ ತೊಗೋಬೋದು. ನಾನು ರೌಂಡ್ ತೊಗೊಳ್ತಾ ಇರೋದ್ರಿಂದ ಇಷ್ಟಾದರೆ ಸಾಕು. ಸುಮ್ಮನೆ ಈ ರೀತಿ ನೋಡಿ, ಈ ರೀತಿ ಇರುತ್ತೆ. ನಿಮಗೆ ಈ ಶೇಪೇ ಓಕೆ ಅಂದರೆ ನೀವು ಇದಿಟ್ಕೋಬೋದು. ನಾನು ಈ ರೀತಿ ಡ್ರಾ ಮಾಡಿಕೊಡ್ತೀನಿ. ಫುಲ್ ಕರ್ವಿಯಾಗಿ ನೋಡೋಕ್ಕೆ ರೌಂಡಾಗಿ ಚೆನ್ನಾಗಿ ಕಾಣಬೇಕು ಅನ್ನೋಕ್ಕೋಸ್ಕರ ಈ ರೀತಿ ಮಾರ್ಕ್ ಮಾಡ್ಕೊಂಡಿದ್ದೀನಲ್ವ. ಓಕೆ, ಈಗ ಇದನ್ನು ಹಾಗೆ ಈ ರೀತಿ ಇಟ್ಟು ಈ ಕರ್ವ್ ಶೇಪ್ ಮಾತ್ರ ನಾನು ಡ್ರಾ ಮಾಡ್ಕೊಳ್ತೀನಿ. ನಮ್ಗೆ ಆ ಸ್ಕ್ವೇರೆಲ್ಲ ಬೇಕಾಗಿರಲ್ಲ ನೋಡಿ. ಓಕೆ ಫ್ರೆಂಡ್ಸ್, ನೋಡಿ ಈ ರೀತಿ ಇರುತ್ತೆ ರೌಂಡು. You ಅಂತಲೂ ಇದನ್ನ ಹೇಳ್ಬೋದು, you neck ಅಂತಲೇ ನಾವು ನೋಡಿ. ಇದು ಸೆಂಟ್ರ್ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಓಕೆ ಫ್ರೆಂಡ್ಸ್, ಈ ರೀತಿ ನೆಕ್ ಮಾರ್ಕ್ ಮಾಡ್ಕೊಂಡ್ಮೇಲೆ ನೀವು ಇಲ್ಲೇನಾದರೂ ಬಾರ್ಡ್ರಸ್ ಕೊಡ್ತೀರಾ, ಬಾರ್ಡ್ರಸ್ ಅಂದರೆ ಶುಗರ್ ಬೀಡ್ಸ್ ಮತ್ತು ಬಾಲ್ ಬೀಡ್ಸ್ ಆ ಥರ ಎಲ್ಲ ಏನಾದರೂ ಕೊಡೋ ಹಾಗಿದ್ದರೆ ನೀವು ಇದನ್ನು ಹಾಗೆ ಒಂದು ಅರ್ಧ ಇಂಚು ಕಾಲು ಇಂಚು ನಿಮ್ಗೆ ಎಷ್ಟು ಗ್ಯಾಪ್ ಬೇಕೋ ಅಷ್ಟು ನೀವು ಬಿಟ್ಟು ಇದು ಮಾಡ್ಕೋಬೇಕಾಗತ್ತೆ. ಈಗ ನಾನು ಇಲ್ಲಿ ನಾನು ಚೈನ್ ಸ್ಟಿಚ್ ಮಾತ್ರ ಹಾಕಿ ಸ್ಟಿಚ್ ಮಾಡ್ಕೊಳ್ತೀನಿ. ಬೇಕಂದರೆ ಒಂದೇ ಒಂದು ಬೀಡ್ ಮಾತ್ರ ಕೊಡ್ತೀನಿ. ಸೊ ಇದು ಹಾಗೆ ಇರಲಿ. ಈಗ ನಾನು ಏನು ಮಾಡ್ತೀನಿ ಅಂದರೆ ಒಂದು ಟ್ರೇಸಿಂಗ್ ರೆಡಿ ಮಾಡಿ ಇಟ್ಟಿದ್ದೀನಿ ಡಿಸೈನ್ನ ನಾನೇ. ಅದು ಯಾವ ರೀತಿ ಇದರಲ್ಲಿ ಅಪ್ಲೈ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ ನೋಡಿ. ಈ ರೀತಿ ಡ್ರಾ ಮಾಡ್ಕೊಂಡಿದ್ದಾದಮೇಲೆ ನೋಡಿ, ಈ ಡಿಸೈನ್ನ ನಾನು ಓನಾಗಿ ರೆಡಿ ಮಾಡಿಟ್ಟಿದ್ದೀನಿ. ನಾನು ಇದನ್ನು ಒಂದು ಸೈಡ್ ಮಾತ್ರ ಇಲ್ಲಿ ಸ್ಟಾರ್ಟಾಗಿ ಇಲ್ಲಿ ಬಂದು ಹೀಗೆ ಫಿನಿಶ್ ಆಗೋ ಥರ ಪ್ಲ್ಯಾನ್ ಮಾಡಿದ್ದೀನಿ. ಈ ಥರ ನೋಡಿ, ಈ ರೀತಿ ಡಿಸೈನ್ ರೆಡಿ ಮಾಡಿಟ್ಟಿದ್ದೀನಿ. ಇದನ್ನು ನಾನು ಇದರಲ್ಲಿ ಟ್ರೇಸ್ ಮಾಡ್ಕೊಳ್ತೀನಿ. ನೋಡಿ, ಇಲ್ಲಿ ಬೀಡ್ಸ್ ಮಾತ್ರ ಹಾಕ್ತೀನಿ, ಅದಕ್ಕೋಸ್ಕರ ಇಲ್ಲಿ ನಾನು ಗ್ಯಾಪ್ ಬಿಟ್ಟಿದ್ದೀನಿ. ಈಗ ಇದನ್ನು ಇದೇ ರೀತಿ ಇಟ್ಕೊಂಡು ನಾನು ಡ್ರಾ ಮಾಡ್ಕೊಳ್ತಾ ಹೋಗ್ತೀನಿ. ನೋಡಿ, ಸ್ವಲ್ಪ ಟೈಟಾಗಿ ಇಟ್ಕೊಳ್ಳಿ. ನೀವು ಟ್ರೇಸ್ ಮಾಡಬೇಕಾದ್ರೇ ಯಾವ್ಯಾವುದಕ್ಕೆ ಏನೇನು ಡಿಸೈನ್ ಹಾಕೋಣ, ಯಾವ ರೀತಿ ಮೆಟೀರಿಯಲ್ಸ್ ಯೂಸ್ ಮಾಡೋಣ ಅಂತ ನೀವು ಯೋಚನೆ ಮಾಡಿ ಇಟ್ಕೊಂಡ್ರಿ ಅಂದರೆ ಡಿಸೈನ್ ಬೇಗ ಬೇಗ ಹಾಕ್ಬೋದು, ಸ್ವಲ್ಪ ರಿಸ್ಕ್ ಇರಲ್ಲ. ಆಗಾಗ ಯೋಚನೆ ಮಾಡ್ಕೊಳ್ತಾ ಯೋಚನೆ ಮಾಡ್ಕೊಳ್ತಾ ಹಾಕ್ತಾಯಿದ್ರೆ ಲೇಟ್ ಆಗುತ್ತೆ. ಅದಕ್ಕೆ ನೀವು ಏನು ಡಿಸೈನ್ ಹಾಕ್ತೀರಾ ಮತ್ತು ಯಾವ ರೀತಿ ಮೆಟೀರಿಯಲ್ಸ್ ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತಾ ಏನು ಅಂತ ನೀವು ಯೋಚನೆ ಮಾಡಿ ಇಟ್ಕೊಂಡ್ರೆ ಈಸಿ ಆಗುತ್ತೆ. ನೋಡಿ, ಈಗ ಇದನ್ನು ಹಾಗೆ ನಾನು ಈ ರೀತಿ ಕರ್ವಿಯಾಗಿ ಒಂದು ಸೈಡ್ ಬರಬೇಕಲ್ವ, ಅದಕ್ಕೆ ಇದನ್ನು ಅದೇ ರೀತಿ ನಾನು ಇಡ್ತೀನಿ. ನೋಡಿ, ನೀವು ಇದನ್ನು ಹಾಗೆ ಕೂಡ ರೆಡಿ ಮಾಡ್ಕೋಬೋದು. ನೋಡಿ, ನಿಮಗೇನಾದರೂ ಡಿಸೈನ್ಸ್ ಹಾಕೋ ಐಡಿಯಾಸ್ ಇದ್ದರೆ ಕೂಡ ನೀವು ಕ್ರಿಯೇಟ್ ಮಾಡ್ಕೊಳ್ತಾ ಹೋಗ್ಬೋದು.
ನೋಡಿ ಫ್ರೆಂಡ್ಸ್, ಇಷ್ಟು ಮಾತ್ರ ಇದ್ದರೆ ಸಾಕು ಅಂತ ನಾನು ಯೋಚನೆ ಮಾಡಿದ್ದೀನಿ. ನೋಡಿ ಯಾವ ರೀತಿ ಇದೆ ಅಂತ ಹೇಳಿ. ಈ ರೀತಿಯೂ ಡ್ರಾ ಮಾಡಿ ನೋಡೋಣ. ಓಕೆ ಆದರೆ ಎರಡು ಸೈಡು ಹಾಕ್ಬೋದು. ಒಂದು ಸೈಡ್ ಪ್ಲ್ಯಾನ್ ಮಾಡಿದ್ದೆ, ಸೊ ಇನ್ನೊಂದು ಸೈಡು ಹಾಕಿದ್ರೆ ಚೆನ್ನಾಗಿರುತ್ತೆ ಅನಿಸ್ತಾ ಇದೆ. ನೋಡ್ತೀನಿ ನಾನು. ನೀವು ಅದನ್ನೇ ಏನು ಮಾಡ್ಬೋದು ಅಂದರೆ ಈ ರೀತಿ ಮಡಚಿಟ್ಕೊಂಡು ಇಲ್ಲಿ ಕಾಣಿಸ್ತಾ ಇರೋದನ್ನ ಅದೇ ರೀತಿಯೇ ನೀವು ಡ್ರಾ ಮಾಡ್ಕೋಬೋದು. ನೋಡಿ ಕಾಣಿಸ್ತಾ ಇದೆಯಾ? ಈ ರೀತಿ ನಿಮ್ಗೆ ಯಾವ ಕಡೆ ಕಂಫರ್ಟಬಲ್ಲು ಆ ಥರ ಇಟ್ಕೊಂಡು ನೀವು ಡ್ರಾ ಮಾಡ್ಕೊಳ್ಬೋದು. ನೋಡಿ, ಅಂದರೆ ಶೇಪ್ ಚೇಂಜ್ ಆಗದೆ ಇರೋ ಥರ ಇಟ್ಕೊಂಡು ಡ್ರಾ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈ ರೀತಿ ಫುಲ್ಲಾಗಿ ಡ್ರಾ ಮಾಡಿದ್ರೆ ಈ ರೀತಿ ಇರುತ್ತೆ.
ನೋಡಿ, ಈ ರೀತಿ ಇರುತ್ತೆ. ಸೊ ಈ ರೀತಿ ಇರೋದ್ರಿಂದ ನಿಮಗೆಲ್ಲ ಇಷ್ಟ ಆಗಿದೆಯಾ ಅಂತ ಹೇಳಿ ನನಗೆ ಕಮೆಂಟ್ಸಲ್ಲಿ. ಸೊ ಇದು ವರ್ಕ್ ಮಾಡಿದ್ರೆ ಯಾವ ರೀತಿ ಇರುತ್ತೆ ಅಂತೇಳಿ ನಾನು ಇನ್ನೊಂದು ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ನೋಡಿ. ಸೊ ಇಲ್ಲಿ ಗ್ಯಾಪ್ ಇರೋದ್ರಿಂದ ನಿಮ್ಗೆ ಏನಾದರೂ ಇಷ್ಟ ಇರೋದಾದರೆ ನೀವೇನಾದರೂ ಡ್ರಾ ಮಾಡ್ಕೋಬೋದು. ನಾನೇನಿಲ್ಲಿ ಒಂದು ಫ್ಲವರ್ ಡ್ರಾ ಮಾಡ್ಕೊಳ್ತೀನಿ. ನೋಡಿ, ಈ ರೀತಿ ಡ್ರಾ ಮಾಡಿಕೊಂಡ್ರೆ ಆಯಿತು. ಹಾಗೆ ಅಟ್ಯಾಚ್ ಮಾಡಿ ಬಿಟ್ಬಿಡೋಣ. ಸೊ ನನಗಿಲ್ಲಿ ಬೀಡ್ ಸಿಕ್ಕೋಕ್ಕೆ ಸ್ಪೇಸ್ ಇಲ್ಲ. ಸೊ ಹಾಗೆ ಡಿಸೈನ್ ರೆಡಿ ಮಾಡಿದ್ರೆ ಆಯಿತು. ನೋಡಿ ಫ್ರೆಂಡ್ಸ್, ಓವರಾಲ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮರೀದಿರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಯಾವುದೇ ವೀಡಿಯೋಸ್ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. Thank you for watching.